ನಾವು ಇಂದಿನ ಕಾರ್ಯಕ್ರಮಕ್ಕೆ ಸಾಂಸ್ಕೃತಿಕ ಚಿಂತಕರು, ಈ ಭಾಗದಲ್ಲಿ ಹಲವಾರು ರಾಷ್ಟ್ರೀಯ ಮಟ್ಟದ ಸಂಗೀತ ಕಾರ್ಯಕ್ರಮಗಳನ್ನು ನೆರವೇರಿಸಿರುವಂತಹ ದಿವಂಗತ ಡಾಕ್ಟರ್ ಸತೀಶ್ ಪೂಜಾರಿಯವರ ಹೆಸರನ್ನ ಇರಿಸಿದ್ದೇವೆ ಈ ವೇದಿಕೆಗೆ. ಇದೇ ಮೊದಲ ಬಾರಿಗೆ ನಾವು ಈ ರೀತಿ ಒಬ್ಬರ ಹೆಸರನ್ನ ಇಟ್ಟಿದ್ದೇವೆ.
ಏಳು ವರ್ಷಗಳಿಂದ ಈ ಒಂದು ಬಾಳೆಬೆಟ್ಟು ಫ್ರೆಂಡ್ಸ್ ಮತ್ತು ಭಗತ್ ಸಿಂಗ್ ವೇದಿಕೆ ಸ್ಪರ್ಶ ಎನ್ನುವ ಒಂದು ಅಭೂತಪೂರ್ವ ಕಾರ್ಯಕ್ರಮವನ್ನು ಈ ಕೋಟದ ಪರಿಸರದಲ್ಲಿ ಹಮ್ಮಿಕೊಂಡು ಬರ್ತಾ ಇದೆ. ಪ್ರತಿ ವರ್ಷವೂ ಒಂದು ವಿಭಿನ್ನ ಚಿಂತನೆಗಳಿಂದ ಈ ಒಂದು ಕಾರ್ಯಕ್ರಮ ಪ್ರತಿ ವರ್ಷ ಪ್ರತಿ ವರ್ಷವೂ ಹೊಸ ವಿಚಾರದ ವಿಚಾರವನ್ನು ಇಟ್ಟುಕೊಂಡು ಮುಂದೆ ಬಂದಿದೆ.
ಹುಟ್ಟೂರ ಸನ್ಮಾನ ಮಾಡಿ ಗೌರವಿಸುವಂತ ಕಾರ್ಯಕ್ರಮ ನಿಜವಾಗಿಯೂ ಬಹಳ ಅನುಕರಣೀಯವಾಗಿದೆ. ಹೆಚ್ಚಾಗಿ ಇವತ್ತು ಈ ಭಾಗದ ಹೆಚ್ಚಿನ ಜನರು, ಅದರಲ್ಲಿಯೂ ಈ ಬಾಳೆಬೆಟ್ಟು ಮಣೂರು ಭಾಗದ ಹೆಚ್ಚಿನ ಜನರು ಇಲ್ಲಿ ಈ ಒಂದು ಕಾರ್ಯಕ್ರಮ ಆಗಮಿಸಿದ್ದಾರೆ. ಕಳೆದ ಏಳು ವರ್ಷಗಳಿಂದ ವಿನೂತನವಾದ ಕಾರ್ಯಕ್ರಮಗಳನ್ನು ಅವರು ಸಮಾಜಕ್ಕೆ, ಈ ಭಾಗದ ಜನರಿಗೆ ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ಈ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೀಬೇಕು. ಯಾಕಂತ ಹೇಳಿದ್ರೆ ಪ್ರತಿ ವರ್ಷ ಇಷ್ಟೆಲ್ಲ ಖರ್ಚು ಮಾಡಿ ಅವರು ಬೇರೆ ಬೇರೆ ಸಂಘಟನೆಗಳನ್ನ ಮೂಲಕ ಬಹಳ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಇಲ್ಲಿ ಕೊಡ್ತಾ ಇದ್ದಾರೆ. ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೆಯಲಿ.
ನಮ್ಮೂರಿಗೆ ಗೌರವ ತಂದಂತ ಕೋಟೆ ಸುರೇಶ್ರಿಗೆ ನಾನು ಸಮಸ್ತರ ಪರವಾಗಿ ಪ್ರೀತಿಯ ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಸ್ಪರ್ಶದ ಮೂಲಕ ಹನ್ನೆರಡು ಜನರಿಗೆ ವಿಶೇಷವಾದಂಥ ಅಭಿನಂದನೆಗಳನ್ನ ಸಲ್ಲಿಸಲಾಗುತ್ತೆ. ಅನೇಕ ಸಾರಿ ಸಾರ್ವಜನಿಕ ಜೀವನದಲ್ಲಿ ಯಾವುದೇ ಪ್ರಚಾರವನ್ನು ಬಯಸದೆ ತಮ್ಮಷ್ಟಕ್ಕೆ ತಾವು ಸಾರಿ ಜನ ಜನಸಾಮಾನ್ಯರ ಮಧ್ಯೆ ಬದುಕಿ ಬಾಳಿದಂತ ಈ ಹನ್ನೆರಡು ಜನರು ಕೂಡ ಈ ಗೌರವಕ್ಕೆ ಅರ್ಹರು ಅನ್ನೋ ಎನ್ನುವ ಕಾರಣಕ್ಕೆ ಅವರೆಲ್ಲರಿಗೂ ಕೂಡ ನನ್ನ ಅಭಿನಂದನೆಗಳು. ಒಂದಷ್ಟು ಪರಿಶ್ರಮದಿಂದ ಗಣೇಶ್ ಗುಳವಾಡಿಯವರು ಡಾಕ್ಟರೇಟ್ ಪದವಿಯನ್ನು ಪಡೆದಿದ್ದಾರೆ.
ಚೈತ್ರ ಭರತ್ ಶೆಟ್ಟಿ ಅವರಿಗೆ ಡಾಕ್ಟರೇಟ್ ಸಿಕ್ಕಿದೆ. ನಮ್ಮ ಗ್ರಾಮದಲ್ಲಿ ಹುಟ್ಟಿ ಬೆಳೆದಂತ ಶಮಂತ್ ಗಾಣಿಗನಿಗೆ ಡಾಕ್ಟರೇಟ್ ಪ್ರಶಸ್ತಿ ಸಿಕ್ಕಿದೆ. ಈ ಡಾಕ್ಟರೇಟ್ ಪಡೀಲಿಕ್ಕೆ ತುಂಬಾ ಶ್ರಮ ಬೇಕು. ಉದಾಹರಣೆಗೆ ಯಾವ್ದಾದ್ರು ವಿಶ್ವವಿದ್ಯಾನಿಲಯ ಅವನ ಸೇವೆಗೋಸ್ಕರ ಡಾಕ್ಟರೇಟ್ ಕೊಟ್ರೆ ಅವರ ಪರಿಶ್ರಮಕ್ಕೆ ಸಿಕ್ಕಿರುವಂತ ಗೌರವ ಅಂತ ನಮ್ಗನ್ಸುತ್ತೆ.
ಆರು ಹೆಜ್ಜೆಗಳನ್ನು ಪೂರೈಸಿ ಏಳನೇ ಹೆಜ್ಜೆಗೆ ಕಾಲಿರಿಸಿದಂತಹ ಸ್ಪರ್ಶ ಈ ಕಾರ್ಯಕ್ರಮದ ವಿಶೇಷವಾಗಿ ವಿಶೇಷತೆಯಾಗಿ ಹುಟ್ಟೂರ ಸನ್ಮಾನವನ್ನ ಕೋಟ ಸುರೇಶ್ ಬಂಗೇರ ಅವರಿಗೆ ಈಗಾಗಲೇ ಸಮರ್ಪಿಸಿ ಆಗಿದೆ. ಸ್ಪರ್ಶ ನಡೆದು ಬಂದ ದಾರಿಯಲ್ಲಿಯೇ ಒಂದು ವಿಶೇಷವಾದ ಅಸ್ಮಿತೆಯನ್ನು ಇರಿಸಿಕೊಂಡು ಬಂದಂತಹ ಒಂದು ಬಾಳೆಬೆಟ್ಟು ಫ್ರೆಂಡ್ಸ್ ಬಳಗ ಇರಬಹುದು ಅಥವಾ ಭಗತ್ ಸಿಂಗ್ ಯುವ ವೇದಿಕೆ ಇರಬಹುದು. ಉಭಯರ ಜಂಟಿ ಸಮ್ಮೇಳನದಲ್ಲಿ ನಡೆದಂತಹ ಸ್ಪರ್ಶ ಆರು ಹೆಜ್ಜೆಗಳು ಕೂಡ ವಿಶಿಷ್ಟವಾದ ವಿಭಿನ್ನವಾದಂತಹ ಒಂದು ದೃಷ್ಟಿಕೋನವನ್ನು ಇರಿಸಿಕೊಂಡು ನಡೆದಂತಹ ಕಾರ್ಯಕ್ರಮಗಳೇ ಆಗಿರುವುದು ಸ್ಪರ್ಶದ ಹೆಗ್ಗಳಿಕೆಯೂ ಹೌದು. ಪ್ರಾಯಶಃ ಹುಟ್ಟೂರ ಸನ್ಮಾನವಾಗಿ ಕಳೆದ ಹಲವು ವರ್ಷಗಳಿಂದ ಈ ಮಣ್ಣಿನಲ್ಲಿ ಹುಟ್ಟಿ ಬೆಳೆದು ಒಂದೊಂದು ಕ್ಷೇತ್ರದಲ್ಲಿ ತನ್ನನ್ನು ತೊಡಗಿಸಿಕೊಂಡು ಅಪೂರ್ವವಾದ ಸಾಧನೆಯನ್ನು ಮಾಡಿದವರನ್ನ ಸನ್ಮಾನಿಸ್ತಾ, ಅದರ ಜೊತೆಯಲ್ಲಿ ಪ್ರಾಸ್ತಾವಿಕ ಭಾಷಣ ಮಾತನಾಡುವಾಗ ಅವರೇ ಆಡಿದ ಹಾಗೆ ಯಾರು ಸಮಾಜದ ಮುಖ್ಯವಾಹಿನಿಯಲ್ಲಿ ಒದಗಬಹುದಾದಂತಹ ಪ್ರಶಸ್ತಿಗಳಿಗಿಂತ ಭಿನ್ನವಾಗಿ ನಿಂತವರು ಇದ್ದಾರೋ ಅದಕ್ಕೆ ಭಾಜನರಾಗದೆ ಅರ್ಹತೆಯನ್ನು ಉಳಿಸಿಕೊಂಡು ಕೂಡ ಆ ಪ್ರಶಸ್ತಿಗೆ ಭಾಜನರಾಗದೆ ಇದ್ದಂತಹ ಯಾರಿದ್ದಾರೋ ಅವರನ್ನ ಈ ಭಾಗದಲ್ಲಿ ಗುರುತಿಸಿ ಗೌರವಿಸುವಂತಹ ಒಂದು ವಿಶಿಷ್ಟವಾದಂತಹ ನಡೆ ಅವರದ್ದು.
ನಿರಂತರವಾಗಿ ಒಂದು ಸಾಮಾಜಿಕವಾಗಿ ಕೆಲಸವನ್ನು ಮಾಡ್ತಾ ಈ ಊರಿನ ವಿವಿಧ ಕ್ಷೇತ್ರದಲ್ಲಿ ಪ್ರತಿಭೆಯನ್ನ ತೋರಿಸ್ತಕ್ಕಂಥ ಅನೇಕ ಪ್ರತಿಭೆಗಳಿಗೆ ಇವತ್ತು ವೇದಿಕೆಯಲ್ಲಿ ಸನ್ಮಾನವನ್ನು ಮಾಡಿ ಗುರುತಿಸಿ ಅವರಿಗೆ ಇನ್ನೂ ಹೆಚ್ಚಿನ ಕೆಲಸವನ್ನ ಮಾಡಲು ಪ್ರೇರಣೆಯನ್ನ ಮಾಡಿದ್ದಾರೆ. ಈ ಪರಿಸರದಲ್ಲಿ ಒಳ್ಳೆಯ ಕೆಲಸಗಳನ್ನ ಮಾಡಲು ನಾವೆಲ್ಲ ಅವರೊಟ್ಟಿಗೆ ಸಹ ಇದ್ದೇವೆ. ಸಕಾರಾತ್ಮಕವಾಗಿ ಕೆಲಸ ಮಾಡಲಿ ಅಂತೇಳಿ ಹಾರೈಸ್ತಾ ಅವಕಾಶಕ್ಕಾಗಿ ವಂದಿಸಿ ನನ್ನ ಮಾತು ಮುಗಿಸ್ತೇನೆ.
ವಿಶೇಷ ಅಭಿನಂದನೆಗಳನ್ನ ಸ್ವೀಕರಿಸಿರುವ ಎಲ್ಲ ರೀತಿಯ ಸ್ವಾಗತವನ್ನ ಬಯಸಿಕೊಳ್ತಾ ಇದ್ದೇವೆ. ಎಲ್ಲ ಗಣ್ಯರು ಅವರಿಗೆ ವಿಶೇಷ ಗೌರವವನ್ನ ಕೊಡಮಾಡಬೇಕಾಗಿ
ಒಂದು ಹನಿ ರಕ್ತ ಜೀವರ ಜೀವನವನ್ನ ಉಳಿಸುತ್ತದೆ.
ಮುಂದಿನ ಆರು ಜನ ವಿಶೇಷ ಅಭಿನಂದಿತರನ್ನ ವೇದಿಕೆಗೆ ಕರೆಯುವ ಹೊತ್ತು. ನಿಮ್ಮನ್ನು ಗೌರವಿಸಿರೋದ್ರಲ್ಲಿ ನಮ್ಮ ಸ್ವಾರ್ಥವೂ ಇದೆ. ಮುಂದಿನ ದಿನಗಳಲ್ಲಿ ನೀವು ನಮ್ಮೊಂದಿಗೆ ಇರಲಿ, ಇರಬೇಕು.